ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಯ ಹಿಂದ ಅಟೋ ಸಂಘಟನೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಮತ್ತು ಶಾಲಾ ಶಿಕ್ಷಕರಿಗೆ ಸ್ವಾತಂತ್ರ್ಯೋತ್ಸವ ದಿನದಂದು ಉಚಿತ ಸೇವೆ ಮಾಡಲಾಗುವುದು ಎಂದು ಜಯ ಹಿಂದ ಅಟೋ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾದ ಅಶೋಕ್ ಅವರು ಪತ್ರಕರ್ತರ ಜೊತೆ ಮಾತನಾಡುತ್ತಾ, ನಾವು ನಮ್ಮ ಸಂಘಟನೆ ವತಿಯಿಂದ ಸ್ವಾತಂತ್ರ್ಯ ದಿನೋತ್ಸವದಂದು ಬೆಳಗ್ಗೆ ಆರು ಗಂಟೆಯಿಂದ ಶಾಲಾ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಗಾಂಧಿ ಸರ್ಕಲ್ನಿಂದ ಕಂದಗಲ್ ಹನುಮಂತರಾಯ ರಂಗಮಂದಿರದವರೆಗೆ ಉಚಿತವಾಗಿ ನಮ್ಮ ಆಟೋದಲ್ಲಿ ಸೇವೆ ಸಲ್ಲಿಸಲಾಗುವುದು. ಇನ್ನು ನಮ್ಮ ಸಂಘಟನೆಯಲ್ಲಿ ಸುಮಾರು ಆರುನೂರು ಆಟೋಗಳಿದ್ದು ಅವರೆಲ್ಲರೂ ಇಲ್ಲಿ ಶಾಮೀಲಾಗುವರು. ನಾವು ಪ್ರತಿ ವರ್ಷ ಸಹ ನಮ್ಮ ಸಂಘಟನೆ ವತಿಯಿಂದ ವಿಭಿನ್ನವಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವುದು ರೂಢಿಯಾಗಿದೆ ಎಂದರು.
ಆಟೋ ಚಾಲಕರ ಸಂಘದ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳ್ಬಿಟ್ಟು ಆಟೋ ಯೂನಿದವರು ಒಂದು ಸಂಘ ಮಾಡಿದ್ದಾರೆ. ಇವ್ರದ್ದು ತುಂಬಾ ಒಂದು ಸೇವೆ ಇದೆ. ನಾಳೆ ಆಗಸ್ಟ್ ಪಂದ್ರ ದಿವಸ ಇವರೆಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ತಮ್ಮ ಅರವತ್ತರಿಂದ ಒಂದು ನೂರರವರೆಗೆ ಆಟೋಗಳಿದಾವು. ಅದನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಸ್ವತಂತ್ರ ದಿನಾಚರಣೆ ದಿವಸ ಉಚಿತವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಓಡಿಸ್ಬೇಕಂತ ಒಂದು ಅಳಿಲು ಸೇವೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರಿಂದ ಈ ರೀತಿ ಅವರು ಸಹಾಯ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ವಿಕಲಚೇತನರಿಗೆ ಆಲ್ರೆಡಿ ಅವರು ಯೂಸ್ ಮಾಡ್ತಾ ಇದ್ದಾರೆ ಆಟೋಗಳನ್ನು. ಉಚಿತವಾಗಿ ಸೇವೆ ಕೊಡುವುದು ಒಂದು ವಿಶೇಷವಾದ ಸುದ್ದಿ. ಯಾಕಂದರೆ ಎಲ್ಲರೂ ಸ್ವತಂತ್ರ ದಿನಾಚರಣೆಗೋಸ್ಕರ ಏನೇನೋ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇದು ಆಟೋ ಚಾಲಕರು ಒಂದು ಮಾನವೀಯತೆಯನ್ನು ಮೆರಿತಾರೆ ಈ ಸ್ವತಂತ್ರ ದಿನಾಚರಣೆ ಅಂತ ಹೇಳ್ತಾ ನಾನು ಎರಡು ಮಾತು ಮಾ ಮುಗಿಸ್ತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ.
ಕಸ್ತೂರಿ ಬೂದಿಹಾಳ್ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ವಿಜಯಪುರ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ್ಕಿಸಿಂದ್ರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಕ್ಕೆ ಬಂದೆವು. ಯಾಕಪ್ಪ ಅಂತಂದ್ರೆ ನಾವು ಯಾರಪ್ಪ ಅಂತಂದ್ರೆ Jai Hind social group auto auto ಸಂಘಟನೆಯವರು. ಜೈ ಹಿಂದ್ ಸೋಷಿಯಲ್ ಗ್ರೂಪ್ ಆಟೋ ಸಂಘಟನೆಯವರು ಈಗಾಗಲೇ ಸುಮಾರು ಆರೇಳು ವರ್ಷದಿಂದ ನಾವು ನಮ್ಮ ಜೈ ಹಿಂದ್ ಸೋಷಿಯಲ್ ಆಟೋ ಸಂಘದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಫೈರೋಜ್ ಮುಲ್ಲಾ ಅವರ ನೇತೃತ್ವದಲ್ಲಿ ಸುಮಾರು ಆರೇಳು ವರ್ಷದಿಂದ ನಾವು ಅಂಗವಿಕಲರಿಗೆ ಉಚಿತ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ ಬಂದೆವು. ಹಾಗೂ ಗರ್ಭಿಣಿಯರಿಗೆ, ಯೋಧರಿಗೆ, ವೃದ್ಧರಿಗೆ. ಅದೇ ನಿಮಿತ್ತವಾಗಿ ಈ ಸಲ ನಾವು ಒಂದು ಏನಾದರೂ ಹೊಸದು ಮಾಡ್ಬೇಕಂತ ಹೇಳಿ ನಮ್ಮ ಅಧ್ಯಕ್ಷರು ಒಂದು ದಾರಿಯನ್ನು ಹುಡುಕಿದ್ರು. ಏನಪ್ಪ ಅಂತಂದ್ರೆ ಈ ಎಪ್ಪತ್ತೆಂಟನೇ ಸ್ವತಂತ್ರ ದಿನೋತ್ಸವದಂದು ನಾವು ಯಾಕೆ ವಿಜಯಪುರದಲ್ಲಿ ಉಚಿತ ಸೇವೆ ಕೊಡಬಾರ್ದು ಶಾಲಾ ಮಕ್ಕಳಿಗೆ ಆಗಲಿ ಶಾಲಾ ಶಿಕ್ಷಕರಿಗೆ ಆಗಲಿ ಅಂತೇಳಿ ನಿನ್ನಿನ ದಿವಸ ನಾವೆಲ್ಲರೂ ಕೂಡಿಕೆಸಿದ್ರೆ ನಮ್ಮೆಲ್ಲ ಸಂಘದ ಸ ಸದಸ್ಯರೆಲ್ಲರೂ ಕೂಡಿ ಒಂದು ತೀರ್ಮಾನ ಕೈಗೊಂಡೆವು. ನಾವೆಲ್ಲರೂ ಕೂಡಿ ಕೂಡಿ ಈ ಒಂದು ಸ್ವತಂತ್ರ ದಿನ ದಿನಕ್ಕಾಗಿ ಒಂದು ನಾವು ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ನಮ್ಮ ಜೈನ್ ಸಂಘದ ವತಿಯಿಂದ, ಅದು ವಿಚಾರ ಮಾಡಿಕೊಂಡು ನಾವು ನಾಳಿನ ದಿವಸ ಏನದ ಎಲ್ಲರೂ ಸುಮಾರು ಬೆಳಿಗ್ಗೆ ಆರು ಗಂಟೆಯಿಂದ ಸುಮಾರು ಅರವತ್ತರಿಂದ ನೂರು ಆಟೋಗಳು ನಮ್ಮ ಸಂಘಟನೆಯು ಇದ್ದಾವೆ. ಅವು ಎಲ್ಲ ಆಟೋದವರು ಗಾಂಧಿ ಸರ್ಕಲ್ದಲ್ಲಿ ಸೇರಿಕೊಂಡು ಗಾಂಧಿ ಚೌಕಲಿಂದ ಈ ಸ್ಟೇಡಿಯಂ ಅಂದ್ರೆ ಕಂದಗಲ್ಲ ಹನುಮಂತ ರಂಗಮಂದಿರ ಅಲ್ಲಿ ತನಕ ನಾವು ಉಚಿತ ಸೇವೆ ಸಲ್ಲಿಸಬೇಕಂತೇಳಿ ತೀರ್ಮಾನ ಮಾಡೇವು. ಇದು ಏನದಪ್ಪ ಅಂತಂದ್ರೆ ಒಂದು ಅಳಿಲ ಸೇವೆ ಅಂತ ತಿಳ್ಕೊಂಡು ನಮ್ಮ ಸಂಘಟನೆ ವತಿಯಿಂದ ಸಾರ್ವಜನಿಕರಿಗೆ ಈ ನಾವು ಸೇವೆ ಸಲ್ಲಿಸಬೇಕಂತ ವಿಚಾರ ಮಾಡೇವು. ಈಗಾಗಲೇ ಸಾಕಷ್ಟು ನಾವು ಸೇವೆಗಳು ಸಲ್ಲಿಸೆವು. ನಮಗೆ ನೀವು ಪ್ರಚಾರ ಮಾಡ್ಕೊಳ್ಬೇಕನ್ನೋಂಥ ಉದ್ದೇಶ ಇಲ್ಲ. ಏನಪ್ಪ ಅಂತಂದ್ರೆ ಅಟ್ಲೀಸ್ಟ್ ವಿಜಯಪುರ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಕೆಲವೊಬ್ಬರು ಆಟೋದವರು ಸಣ್ಣ ಪುಟ್ಟ ತಪ್ಪು ಮಾಡೋದನ್ನ ತಲೆಯಾಗಿ ಇಟ್ಕೊಂಡ್ ಕೇಸಿದ್ರೆ ಎಲ್ಲ ಆಟೋದವರು ಹಿಂಗಂತೇಳಿ ತಿಳ್ಕೊಬಾರ್ದು.
ಆ ಉದ್ದೇಶ ಇಟ್ಕೊಂಡ್ ಕೇಸಿಂದ್ರೆ ಈ ಸ್ವ ಈ ನಮ್ಮ ಸಂಘಟನೆ ವತಿಯಿಂದ ನಾವು ನಾಳಿನ ದಿವಸ ಉಚಿತವಾಗಿ ಸೇವೆ ಸಲ್ಲಿಸಬೇಕಂತ ಮಾಡಿದ್ದೀವಿ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ, ಇವತ್ತು ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳಾಗಲಿ, ಎಸ್ ಪಿ ಸಾಹೇಬರಾಗಲಿ, ಯಾಕಂತಂದ್ರೆ ಈ ಉಚಿತ ಸೇವೆ ಕೊಡುವುದರಿಂದ ಕೆಲವೊಬ್ಬರಿಗೆ ಆಗ್ತದೆ, ಕೆಲವೊಬ್ಬರಿಗೆ ಆಗಿ ಬರೋದಿಲ್ಲ. ಇನ್ನು ಕೆಲವೊಬ್ರು ಏನಂತಾರೆ, ನೀವು ಉಚಿತ ಸೇವೆ ಕೊಡ್ಲಕತ್ತಿರಪ್ಪ ಅಂತಂದ್ರೆ ನಾವು ಪ್ಯಾಸೆಂಜರ್ ಹೆಂಗೆ ಹೊಡಿಬೇಕನ್ನೋಂಥದ್ದು ಕೆಲವೊಬ್ಬರು ಆಟೋದವ್ರ ತಲೆಯಾಗ ಬರ್ತದೆ. ದಯಮಾಡಿ ನಾಳೆ ಏನಾದರೂ ಒಂದು ಅನಾಹುತಗಳಾಗಲಿ, ಏನೇ ಒಂದು ಗ ಗತಿಸಲಾರ್ದಂಗೆ ನಮ್ಗೆ ತಮ್ಮ ಸಹಕಾರ ಬೇಕು, ತಮ್ಮ ಸಪೋರ್ಟ್ ಬೇಕು, ತಮ್ಮ ರಕ್ಷಣೆ ಬೇಕು. ಈ ಒಂದು ಉದ್ದೇಶಕ್ಕಾಗಿ ಇವತ್ತಿನ ದಿವಸ ಈ ಎಲ್ಲ ನಮ್ಮ ಸಂಘದ ಸದಸ್ಯರು ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೆವು. ಇನ್ನು ಮುಂದೆ ನಾವು ಸಿ ಪಿ ಎಸ್ ಸಾಹೇಬರಿಗೂ ಸಲ್ಲಿಸ್ತೇವೆ. ಅದಕ್ಕೆ ದಯಮಾಡಿ ಮೀಡಿಯಾದವರಿಗೂ ಸಹ ನಾವು ಇವತ್ತಿನ ದಿವಸ ಆಭಾರಿ ಇದ್ದೇವೆ. ಯಾಕಂತಂದ್ರೆ ನಮ್ಮ ಈ ಒಂದು ಸಣ್ಣ ಸಂಘಟನೆಯ ಸಲುವಾಗಿ ತಾವೆಲ್ಲರೂ ತಮ್ಮ ಒಂದು ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನಮಗೆ ನಮ್ಮ ಪ ಈ ಸೇವೆಯನ್ನು ಜನರಿಗೋಸ್ಕರ ಜನರ ಜನರ ತನಕ ನೀವು ಮುಟ್ಟಿಸ್ತೀರಿ. ಇದಕ್ಕಾಗಿ ನಾವೆಲ್ಲರೂ ನಮ್ಮ ಸಂಘಟನೆ ತಮಗೂ ಆಭಾರಿ, ವಿಜಯಪುರ ಜಿಲ್ಲೆ ಜನತೆಗೆ ಆಭಾರಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಅಶೋಕ್ ಬಂಡ್ರಗಲ್, ನಾನು ಈ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ.
ಇದೇ ವರ್ಷ ಮಾಡಾಕತ್ತೀರಿ ಏನು?
ನಮಸ್ಕಾರ. ಇಲ್ಲ, ಇದು ನಾವು ಸತತವಾಗಿ ಸುಮಾರು ಆರೇಳು ವರ್ಷ ಇದು ಬೇರೆ ಸೇವೆ ಸಲ್ಲಿಸ್ತಾ ಇದ್ದೇವೆ. ಇದೊಂದು ಸಲ ಈ ವರ್ಷ ಇದೊಂದು ಹೊಸ ಕೊಡುಗೆಯಾಗಿ ಇನ್ನು ಪ್ರತಿ ಸಲ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೇವೆ ಸರ್.
ಸರಿ.
ಎಲ್ಲರೂ ನಮಸ್ಕಾರಗಳು ರೀ. ಜೈ ಹಿಂದ್ ಸೋಷಿಯಲ್ ಆಟೋ ಯೂನಿಯನ್ ಅಧ್ಯಕ್ಷ ಫಿರೋಜ್ ಮುಲ್ಲಾ ರೀ. ನಾಳೆಗ ಪಂದ್ರ ಆಗಸ್ಟ್ ಹದಿನೈದು ಆಗಸ್ಟ್ಗೆ ರೀ ಶಾಲೆ ಹುಡುಗರು ಮತ್ತು ಕಾಲೇಜ್ ಹುಡುಗರು ಗಾಯನ್ ಚೌಕ್ನಿಂದ ಸ್ಟೇಡಿಯಂ ತನಕ ಉಚಿತ ಸೇವೆ ಮಾಡತ್ತೆ.
ಎಷ್ಟು ಆಟೋಯಿಂದ ಮಾಡಾಕತ್ತೀರಿ ನೀವು?
ಒಂದು ಹದಿನೈದು ಆಟೋ ಅದಾವ ರೀ ಹೆಸರಿದ್ದ, ಹೆಸರಿಲ್ಲದೊಂದು ಐವತ್ತು ಆಟೋ ಅದಾವ ರೀ. ಒಟ್ಟು ಐವತ್ತು ಆಟೋ ರೀ ಟೋಟಲ್.
ಟೋಟಲ್ ಎಷ್ಟು ಆಟೋ ಅದಾವ ರೀ? ಐವತ್ತು ಆಟೋಯಿಂದ ಉಚಿತ ಸೇವೆ ಕೊಡಾಕತ್ತೀರಿ ನೀವು.
ಹ್ಞೂ ರೀ, ಉಚಿತ ಸೇವೆ.
ಇದೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಿ ಏನು ಇಂತಿನ ಮುಂದೆ ಮಾಡಿರಿ ನೀವು?
ಇದಕ್ಕೆ ಮೊದಲು ಮಾಡೇವ್ರಿ, ಈಗ ಫಸ್ಟ್ ಟೈಮ್ ಇದು ಸ- ಆಗಸ್ಟ್ ಹದಿನೈದಕ್ಕೆ ಮಾಡ್ಲತ್ತಾರ ಉಚಿತ ಸೇವೆ.
ಈಗ ಪ ಇದು ಆಗಸ್ಟ್ ಪಂದ್ರ ಆಗಸ್ಟ್ ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಿ.
ಹಾಂ, ಇದು ಫಸ್ಟ್ ಟೈಮ್.
ಮತ್ತು ಕೆಲವು ಜನರ ಆಟೋಗಳು ನೀವು ಫ್ರೀ ಇಟ್ರೆ ಕೆಲವು ಜನರ ಇದನ್ನ ತೊಂದರೆ ಆಗಲ್ಲ ಅವರಿಗೆ, ಹಿಂಗೆ ಮಾಡಾಕತ್ತೀರಿ ನೀವು ಅಂತಂದು.
ಇಲ್ಲ, ಅದಕ್ಕೆ ಮನೆ ಕೊಡ್ಲಾಕ ಬಂದ್ರು, ಏನೇ ತೊಂದರೆ ಆಗಬಾರ್ದಾರ ಮನೆ ಕೊಡ್ತಾರೆ ಇಲ್ಲ ಜಿಲ್ಲಾಧಿಕಾರಿ ಸರ್ಗೆ.
ಯಾರ್ಯಾರು ಕೊಡಾಕತ್ತೀರಿ ನೀವು?
ಮತ್ತು ಜಿಲ್ಲಾಧಿಕಾರಿ ಸರ್ ಕೊಟ್ಟರೆ, ಮತ್ತು ಈಗ ಸಿ ಪಿ ಐ ಸರ್ ಕೊಡ್ಲದ್ರಿ, ಟ್ರಾಫಿಕ್ ಸರ್ಗೆ ಇವ್ರು ಕೊಟ್ರು.
ಹ್ಞೂ, ಓಕೆ. ನಿಮ್ಮ ಹೆಸರು?
ತಮ್ಮ ಹೆಸರು?
ನನ್ನ ಹೆಸರು ಫಿರೋಜ್ ಮುಲ್ಲಾ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.